ಹರೇ ಶ್ರೀನಿವಾಸ. ಹರಿಕಥಾಮೃತ ಸಾರದ ಮಾತೃಕಾ ಸಂಧಿ 8ನೇ ಸಂಧಿಯಲ್ಲಿ ತಮಗೆ ರಸಪ್ರಶ್ನೆ ರಥೋತ್ಸವ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ತಾವು ವಿದ್ಯಾಲಯದ ಒಂದು ಚಾಲಕರಿದ್ದೀರಿ. ಈಗ ತಾವು ಈ ಒಂದು ಕಾರ್ಯಕ್ರಮಕ್ಕೆ, ರಥೋತ್ಸವ ಕಾರ್ಯಕ್ರಮಕ್ಕೆ, ಯಾಕೆಂದರೆ ತಾವು ನೂರಾರು ಪುಸ್ತಕಗಳನ್ನು ಬರೆದು ಬಿಟ್ಟಿದ್ದೀರಾ ಅಲ್ವಾ, ರಸಪ್ರಶ್ನೆ ಪುಸ್ತಕಗಳನ್ನು ನೀವು ಪರಿಚಯವನ್ನು ಮಾಡಿಕೊಡ್ಬೇಕು ದಯವಿಟ್ಟು.
ನನ್ನ ಹೆಸರು ಪರಶುರಾಮ್ ಬೆಟಗೇರಿ ಅಂತ. ನಾನು ಜೀವನೋಪಾಯ ವೃತ್ತಿಯಿಂದ ಟೆಲಿಕಾಂ BSNLನಲ್ಲಿ ಡೆಪ್ಯೂಟಿ ಜನರಲ್ ಮ್ಯಾನೇಜರಾಗಿ ಕೆಲಸ ಮಾಡ್ತಾಯಿದ್ದೆ.
ಹ್ಞೂ ಹ್ಞೂ
ಹವ್ಯಾಸ ನಮ್ದು ಏನಂದರೆ ವಿಶೇಷವಾಗಿ ದಾಸ ಸಾಹಿತ್ಯದ ಪ್ರಚಾರ ಮಾಡ್ತಕ್ಕಂಥದ್ದು ಮುಖ್ಯ ಹವ್ಯಾಸನೂ ಹೌದು.
ಅದರಲ್ಲಿ ನೀವು ಇದು ಬರೆದಿರಿ ಏನೋ ನೂರಾರು ಪುಸ್ತಕಗಳನ್ನು.
ಅದನ್ನು ನಮ್ಮದು ಒಂದು ಆತ್ಮೋದ್ಧಾರಕ್ಕೆ ಒಂದು ದಾರಿನೂ ಹೌದದು.
ಹ್ಞೂ
ಜೊತೆಗೆ ನಾವು ಭಾರತೀಯ Haridasa Sahitya Vidyalaya ಅಂತ ಒಂದು ಹೊಸ ಕಾನ್ಸೆಪ್ಟ್ ಮಾಡಿ ಕಾಲೇಜ್ ಟೈಪ್ ಎಜುಕೇಷನ್ ದಾಸ ಸಾಹಿತ್ಯದಲ್ಲಿ ಕೊಡಬೇಕಂತೇಳಿ 28 ವರ್ಷಗಳ ಹಿಂದೆಯೇ ನಾವು ಸ್ಥಾಪನೆಯನ್ನು ಮಾಡಿದ್ವಿ.
ಹ್ಞೂ ಹ್ಞೂ
ಬಹಳ ಜನಗಳಿಂದ ಅದು ಒಪ್ಪಿಗೆ ಆಯಿತು, ನಮಗೆ ಆಶೀರ್ವದಿಸಿದರು.
ಹ್ಞೂ
ನಮ್ಮ ಒಂದು ಮಾಡೆಲ್ ನೋಡಿಕೊಂಡು ಬೇರೆ ಬೇರೆ ಜನಗಳು ಕೂಡ ಅದನ್ನು ವಿದ್ಯಾಲಯಗಳನ್ನು ಮಾಡಿದ್ದಾರೆ. ನನಗೆ ಬಹಳ ಸಂತೋಷ ಆಗ್ತಾಯಿದೆ. ಈ ರೀತಿ ವಿಶ್ವವ್ಯಾಪಿಯಾಗಿ ನಮ್ಮದು ವಿದ್ಯಾಲಯದ ಮಾದರಿ ಬೆಳಿಬೇಕು ಅಂತ ನಾನು.
ಈಗ ಹಾಂ, ಈಗ ಇನ್ನೊಂದು ತಮಗೆ ಕೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ಏನಂದರೆ ನೀವು ಈ ರಸಪ್ರಶ್ನೆ ಪುಸ್ತಕಗಳನ್ನು ಬರಿತೀರಿ ಅಲ್ವಾ, ಆದರೂ ತಾವು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ಬಂದಿದ್ದೀರಾ, ಅದರ ಕಾರಣ ಏನು ಅಂತ ಹೇಳಬೇಕು.
ಇದು ರಸಪ್ರಶ್ನೆ ರಥೋತ್ಸವ ಅಂತ ನಮ್ಮ ವಿದ್ಯಾಲಯದ ಬಂಧುಗಳೆಲ್ಲ ಮಾಡಿದರು.
ಸರಿಯಾದ ಉತ್ತರ, ಚಪ್ಪಾಳೆ.
ರಥೋತ್ಸವಕ್ಕೆ ಎಲ್ಲರೂ ಭಾಗವಹಿಸಬೇಕು. ಆ ಒಂದು ಏನಂದ್ರೆ ಕೈಲಾಗಲಿಲ್ಲ ಪ್ರಶ್ನೆನೇ ಇಲ್ಲ.
ಭಾಗವಹಿಸ್ಬೇಕು.
ಅದಕ್ಕೆ ಹೋಗಿ ಅದು ರಥದ ಒಂದು ಹಗ್ಗವನ್ನು ಮುಟ್ಟಿ ನಾವು ರಥವನ್ನು ಎಳೆದಿವಿ ಅಂತ ನಾವು ಅನ್ಕೋತೇವಲ್ಲ, ಅದು ಅನುಸಂಧಾನ ಬಹಳ ಮುಖ್ಯ.
ಆ ಒಂದು ಸೇವಾ ಮನೋಭಾವದಿಂದ ತಾವು. ಹಾಂ ಹಾಂ,
ಆದ್ದರಿಂದ ಈ ಅನುಸಂಧಾನ ಆಗಲಿ ಎಲ್ಲರೂ ಅಂತ ವಿಚಾರದಿಂದ ನಾನು ಬಂದಿದ್ದೇನೆ.
ಓಕೆ ಓಕೆ ಓಕೆ. ತಮಗೆ ಪ್ರಶ್ನೆಗಳನ್ನು ಕೇಳಲಿಕ್ಕೆ ಶುರು ಮಾಡಲಾ?
ಓ, ವಿಶೇಷವಾಗಿ ಕೇಳಿ.
ಇದರಲ್ಲಿ ಮಾತೃಕಾ ಸಂಧಿಯಲ್ಲಿ ತಮಗೆ ಪ್ರಶ್ನೆಗಳು.
ಆಯಿತು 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 ಆಯಿತು.
ಮೊದಲನೇ ಪ್ರಶ್ನೆ ತಮಗೆ, ಕಪೋಲಗಳಲ್ಲಿ ಎರಡು ದವಡೆಗಳಲ್ಲಿ ಅಭಿಮಾನಿ ದೇವತೆ ಯಾರು?
ರತಿಪತಿ ಮನ್ಮಥ ಅಭಿಮಾನಿಗಳಾಗಿ ಇದ್ದಾರೆ
ಸರಿಯಾದ ಉತ್ತರ ರತಿಪತಿ ಮನ್ಮಥ, ಸರಿಯಾಗಿ ಹೇಳಿದಿರಿ. ಇನ್ನು ಎರಡನೇ ಪ್ರಶ್ನೆಗೆ ಬರ್ತಾ ಇದ್ದೇನೆ.
ವಿಶೇಷವಾಗಿ.
ಮುಖ್ಯ ನಾಡಿಗಳಿಗೆ ಕಾರಣವೆನಿಸಿರುವ ವಿಶಿಷ್ಟವಾದ ನಾಡಿಗಳು ಎಷ್ಟಿವೆ?
ಇಲ್ಲಿ 12 ನಾಡಿಗಳು ಅಂತ ಹೇಳ್ತಾ ಇದ್ದಾರೆ. ಯಾಕಂದರೆ 1, 3, 10, 12 ಈ ರೀತಿ 100 ಮತ್ತು ಕೊನೆಗೆ 72,000 ನಾಡಿಗಳು ಅದು ಅಭಿವೃದ್ಧಿ ಆಗ್ತಾ ಹೋಗ್ತವೆ.
ಹ್ಮ್ ಹ್ಮ್ ಸಾವಿರ ನಾಡಿಗಳು, ಹೌದೌದು.
12 ಅಂತ ಹೇಳಿದ್ದಾರೆ. 12 ಅಂತ ನಾವು ತಗೊಳ್ತೇವೆ.
ಆ 72,000 ನಾಡಿಗಳನ್ನು ಸ್ವಲ್ಪ ಇದು ಮಾಡಿ ಹೇಳಿ.
ಏನಂದರೆ ವಿಶೇಷವಾಗಿ ಸುಷುಮ್ನಾ ನಾಡಿ, ಸುಷುಮ್ನಾ ಪಂಚಪ್ರಭೇದಿನಿ ಅಂತ ಹೇಳ್ತಾರೆ, ಬ್ರಹ್ಮನಾಡಿ ಅಂತ ಕೂಡ ಅಂತಾರೆ ಅದಕ್ಕೆ.
ಹಾಂ
ಆ ಸುಷುಮ್ನ ಎಡ ಮತ್ತು ಪಿಂಗಳ ನಾಡಿಗಳು ಕೂಡ ಅದಕ್ಕೆ ಅಂಟಿಕೊಂಡು ಏನೇ ಇದ್ದಾವೆಲ್ಲ, ಅದಕ್ಕೆ ಏನಂದರೆ ಈ 5 ನಾಡಿಗಳು ಸುಷುಮ್ನಕ್ಕೆ ಪಂಚಪ್ರಭೇದಿನಿ ಇದ್ದಾಗ ವಜ್ರಿಕ, ಆರ್ಯಕ, ಪ್ರಕಾಶಿನಿ, ವೈದ್ಯುತಿ ಮತ್ತು ಏನಪ್ಪ ಅಂದ್ರೆ ಮಧ್ಯದಲ್ಲಿರ್ತಕ್ಕಂಥ ಬ್ರಹ್ಮನಾಡಿ ಅಂತ ನಾಡಿ ಇದೆ.
ಹ್ಮ್.
ವಿಶೇಷವಾಗಿ ನಾವು ಧ್ಯಾನವನ್ನು ಮಾಡುವಾಗ ಏನಂದರೆ ನಾವು ನಾಡಿಯಿಂದಲೇ ಅದನ್ನು ಪರಮಾತ್ಮನನ್ನು ಕಾಣ್ಕೊತ ಹೋಗ್ಬೇಕು ನಾವು ಹೃದಯದಲ್ಲಿ.
ಹ್ಮ್. ಹ್ಮ್. ಓಕೆ. ಓಕೆ.
ಈ ವಿಚಾರ.
ಪಂಚಪ್ರಭೇದದ ಸ್ಥಾನದಲ್ಲಿ ಪವಿತ್ರ ಸುಷುಮ್ನ ನಾಡಿಯಲಿ ಇರುತಿಹ ಷಟ್ಚಕ್ರ ಜ್ಯೋತಿಯಲಿ ಕಾಣುವ ತವಕ ನಿನ್ನನ್ನು ಅಂತ ಇಲ್ಲಿ ನಮಗೆ ಒಂದು ಪದ್ಯ ಜ್ಞಾಪಕಕ್ಕೆ ಬಂತು.
ನೆನಪಾಗ್ತದೆ.
ಈಗ ತಮಗೆ ಮೂರನೇ ಪ್ರಶ್ನೆಗೆ ಹೋಗ್ತಾ ಇದ್ದೀನಿ.
ಓ, ವಿಶೇಷವಾಗಿ ಹೇಳಿ.
ಕಾಲನಾಮಕನು ಯಾವುಗಳಲ್ಲಿದ್ದು ಗಂಗಾ ಪ್ರವಾಹದಂತೆ ಪ್ರವಹಿಸುತ್ತಾನೆ?
ದಿವಸ, ಯಾಮ, ಘಟಿಕ ಇತ್ಯಾದಿ ಒಂದು ಏನಂದರೆ ಈ ಮಾಪನಗಳು, ಸಮಯವನ್ನು ಅಳಿತಕ್ಕಂಥ ಮಾಪನಗಳಲ್ಲಿ ಇದ್ದು ಪರಮಾತ್ಮ ಏನಂದರೆ ಪ್ರವಹಿಸ್ತಾ ಇದ್ದಾನೆ.
ಹ್ಮ್. ಹ್ಮ್.
ಆದ್ದರಿಂದ ಈ ಕಾಲ ಪ್ರವಹಿಸ್ತಾ ಇರ್ತದೆ ಅಂತ ಹೇಳ್ತಾರೆ.
ಹಾಂ.
ಶಿಂಶುಮಾರ ರೂಪಿ ಪರಮಾತ್ಮ ಇದನ್ನು ವಿಶೇಷವಾಗಿ ಕಾಲ ನಿಯಂತ್ರಕನ ಇದ್ದಾನೆ.
ನಿಯಮನ
ಕಾಲಚಕ್ರ ಅಂತೇವೆ ಅದಕ್ಕೆ, ಜ್ಯೋತಿಷ್ ಚಕ್ರ ಅಂತೇವಿ, ಜ್ಯೋತಿರ್ಮಂಡಲ ಅಂತೇವಿ.
ಹ್ಮ್.
ಅದೇನಪ್ಪ ಅಂದ್ರೆ 3,17,00,000 ಏನಂದ್ರೆ ವಿಸ್ತಾರವ ಮತ್ತು 34-36 ಲಕ್ಷ ಯೋಜನೆ ಎತ್ತರ ಅಂತಕ್ಕಂಥ ಇದೆ ಅಂತ ನಮ್ಮ ಗ್ರಂಥಗಳು ಹೇಳ್ತವೆ.
ಹ್ಮ್.
ಇದರ ಅಂತರ್ಗತವಾಗಿ ನಮ್ಮ ಭೂಮಂಡಲ ಕೂಡ ಇದೆ. ಆದ್ದರಿಂದ ನಾವು ಕಾಲ ಪರಮಾತ್ಮನ ನಿಯಾಮಕನ ಅಂತರ್ಗತ, ಅವನ ಅಂಡರ್ನಲ್ಲಿ ಇದ್ದೇವೆ, ಅವನ ಕಂಟ್ರೋಲಲ್ಲಿ ನಾವಿದ್ದೇವೆ ಅಂತ.
ಹ್ಮ್.
ಇನ್ನು ವಿಜ್ಞಾನಿಗಳು ಹೇಳ್ತಾರೆ ಆ್ಯರೋ, ಟೈಮ್ ಆ್ಯರೋ ಅಂತ. ಟೈಮ್ ಹಾಗೇ ಮುಂದೆ ಹೋಗ್ತಾ ಇರತಕ್ಕಂಥದ್ದು ವಿಜ್ಞಾನಿಗಳ ಪ್ರಕಾರ ಆ್ಯರೋ ಆಫ್ ಟೈಮ್ ಅಂತ, ಅದು ರಿವರ್ಸ್ ಬರಲ್ಲ ಅಂತಕ್ಕಂಥ ವಿಚಾರವನ್ನು ವಿಜ್ಞಾನ ಹೇಳ್ತಾರೆ. ನಾವು ಕೂಡ ಹಾಗೇನೆ, ನಾವು ಕೂಡ ಹಾಗೇನೆ ಅನ್ಕೊಳ್ಳೋದು.
ಹೆಚ್ಚಿನ ವಿಷಯಗಳನ್ನು ನೀವು ಹಾಂ.
ಏನಂದರೆ ಇದು ಪ್ರವಹಿಸ್ತಾ ಇರ್ತದೆ, ಯುಗ ಯುಗಗಳು ಬರ್ತಾನೆ ಇರ್ತವೆ. ಹಾಗೆ ಒಂದು ರೀತಿ ಕಾಲಚಕ್ರ ಅಂತ ನಾವು ಅನ್ಕೊಳ್ಳೋದು.
ಹ್ಮ್. ಕಾಲಚಕ್ರ.
ಹಾಂ,
ಹಾಂ. ಈ ಹೆಚ್ಚಿನ ವಿಷಯಗಳನ್ನು ನೀವು ವೀಕ್ಷಕರಿಗೆ ತಿಳಿಸಿದ್ದಕ್ಕೆ ತಮಗೆ ವಿದ್ಯಾಲಯದಿಂದ ನಾವು ಧನ್ಯವಾದಗಳನ್ನು ಹೇಳ್ತಾ ಕೊನೆ ಪ್ರಶ್ನೆಗೆ ಬರ್ತಾ ಇದ್ದೀನಿ.
ಓ ಎಸ್, ಬನ್ನಿ ಬನ್ನಿ ಬನ್ನಿ.
ಕಿವಿಗಳಲ್ಲಿ ಅಭಿಮಾನಿಗಳಾಗಿರುವ ಯಾರು ಸ್ಥೂಲ ದೇಹವೆಂಬ ರಥಕ್ಕೆ ಕಟ್ಟುವ ಕುದುರೆಗಳೆಂದು ಕರೆಯಲ್ಪಡುತ್ತಾರೆ?
ಆ ರಥಕ್ಕೆ ಇದು ಇಲ್ಲಿ ನಮ್ಮ ದೇಹ ಅಂತಕ್ಕಂಥ ರಥಕ್ಕೆ 4 ಕುದುರೆಗಳ ಒಂದು ಅನುಸಂಧಾನ ಮಾಡಿದ್ದಾರೆ.
ರಥ. ಹ್ಮ್. ಹ್ಮ್.
ಅಲ್ಲಿ ಚಂದ್ರ ಮತ್ತು ರೋಹಿಣಿ, ಚಂದ್ರ ಮತ್ತು ಅವನ ಹಿರಿಯ ಪತ್ನಿ, ಚಂದ್ರನಿಗೆ 27 ಪತ್ನಿಯರಿದ್ದಾರೆ.
ಹ್ಮ್. ಹೌದು.
ಚಂದ್ರ ಮತ್ತು ರೋಹಿಣಿ ಅವರಿಬ್ಬರನ್ನು ತಗೊಂಡಾರೆ.
ಹಾಂ.
ಮತ್ತು ಇದೇ ರೀತಿ ಇನ ಅಂದ್ರೆ ಸೂರ್ಯ, ಈ ಸೂರ್ಯ ಮತ್ತು ಅವನ ಹೆಂಡತಿ ಸಂಧ್ಯಾದೇವಿ, ಇವು 4 ಜನರು ಕುದುರೆಗಳನ್ನು ಅಂತ ತೆಗೆದುಕೊಂಡು ಸೂಚಕವಾಗಿ ದಾಸರು ವಿಶೇಷವಾಗಿ ಅದನ್ನು ಒಂದು ಅನುಸಂಧಾನದಿಂದ ನಮಗೆ ಹೇಳಿದ್ದಾರೆ.
ಹ್ಮ್. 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 ಹ್ಮ್.
ಆ ರೀತಿ ನಾವು ಅನುಸಂಧಾನವನ್ನು ಮಾಡಿಕೊಳ್ಬೇಕು.
ಹ್ಮ್. ಹಾಂ, ಎರಡು ಕುದುರೆ ಅಂತ ಕೂಡ ಒಂದು ಬಂದಿದೆಯಲ್ಲ.
ಅಂದ್ರೆ 2 ಕುದುರೆ, ಚಂದ್ರ ಮತ್ತು ರೋಹಿಣಿ ಅಂತ ಮೊದಲು 2 ಕುದುರೆ, ಇನ್ನೆರಡು ಕುದುರೆ ಅಂದ್ರೆ ಏನಪ್ಪಾ ಅಂದ್ರೆ ಸೂರ್ಯ ಮತ್ತು ಅವನ ಹೆಂಡತಿ ಅಂತ ಆ ರೀತಿ ತಗೊಂಡು 2 ಕುದುರೆ ತಗೊಂಡ್ರೆ ಚಂದ್ರ ಮತ್ತು ಚಂದ್ರನ ಹೆಂಡತಿ, 4 ಕುದುರೆ ತಗೊಂಡ್ರೆ ಚಂದ್ರ ಚಂದ್ರನ ಹೆಂಡತಿ ಜೊತೆ ಸೂರ್ಯ ಮತ್ತು ಸೂರ್ಯನ ಹೆಂಡತಿ ಅಂತ ವಿಚಾರಗಳನ್ನ ನಾವು ತೆಗೆದುಕೊಳ್ಳಬಹುದು.
ಮೊದಲು ಎರಡು ಕುದುರೆ. ಹಾಂ. ಹಾಂ. ಓಕೆ. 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 ಹಾಂ, ಎರಡು ಆಯ್ತಾಯಿತು. ಹಾಂ.
ಈ ರೀತಿ ಅನುಸಂಧಾನದಿಂದ ಮಾಡಿದ್ದಾರೆ.
ಹಾಂ. ತುಂಬ ಒಂದು ಈ ಒಂದು ಕಾರ್ಯಕ್ರಮಕ್ಕೆ ತಮ್ಮ ಒಂದು ವೇಳೆಯನ್ನು ಇದಕ್ಕೆ ಕೊಟ್ಟು ತಾವು ಬಂದಿದ್ದಕ್ಕೆ, ತಾವು ಇದರಲ್ಲಿ ಭಾಗವಹಿಸಿದ್ದಕ್ಕೆ, ಈ ಒಂದು ರಥೋತ್ಸವ ಅಂತ ತಾವೇ ಹೇಳಿದ್ರಿ. ಯಾಕಂದರೆ ಎಲ್ಲರೂ ರಥೋತ್ಸವದಲ್ಲಿ ಪಾಲ್ಗೊಳ್ಳಲೇಬೇಕು ಅಂತ ಹೇಳಿದ್ರಿ. ಆ ಒಂದು ಸೇವಾ ಮನೋಭಾವದಿಂದ, ಸಮರ್ಪಣೆ ಭಾವದಿಂದ ತಾವು ಬಂದಿದ್ದಕ್ಕೆ ತಮಗೂ ಕೂಡ ಅನಂತ ಅನಂತ ಧನ್ಯವಾದಗಳು.
ನಮ್ಮ ವಿಚಾರಕ್ಕೆ ಹೋಗೊಟ್ಟು ನಮ್ಮ ಬಂಧುಗಳು ಕೂಡ, ರಕ್ತ ಸಂಬಂಧಿಗಳು ಕೂಡ ಇದರಲ್ಲಿ ಸಹ ಭಾಗವಹಿಸ್ತಾ ಇದ್ದಾರೆ.
ಭಾಗವಹಿಸಿದ್ದಾರೆ.
ಜೊತೆಗೆ ನಮ್ಮ ವಿದ್ಯಾಲಯದ ಬಂಧುಗಳು ಕೂಡ ಯಾರೆಲ್ಲ ಇದ್ದಾರೆ ಅವರು ಕೂಡ ಎಷ್ಟೇ ವಯಸ್ಸಾಗಲಿ, 90 ವರ್ಷ ಆಗಲಿ, 30 ವರ್ಷ ಆಗಲಿ, ಎಲ್ಲರೂ ಇಂಥ
ಹೌದು ಹೌದು, ಅವರೆಲ್ಲರಿಗೂ ಕೂಡ ನಾವು ಹಾಂ
ಬೇಸಿಗೆ ಕಾಲದಲ್ಲಿ ಬಂದು ಭಾಗವಹಿಸ್ತಾ ಇದ್ದಾರೆ. ನಮ್ಮದು ಏನು ಟಾರ್ಗೆಟ್ ಅಂದರೆ 320 ಜನರಿಂದ ಈ ರಥೋತ್ಸವ ಕಾರ್ಯಕ್ರಮ ನಡೀಬೇಕು, ನಡೀತಾ ಇದೆ.
ಈ ರಥೋತ್ಸವ ಕಾರ್ಯಕ್ರಮ ನಡಿಬೇಕು ಅಂತ.
ಈಗಾಗಲೇ ನಾವು ಸೆಂಚುರಿ ಹೊಡೆದಿದ್ದೇವೆ. ಇನ್ನು ಎರಡನೇ ಸೆಂಚುರಿ, ಮೂರನೇ ಸೆಂಚುರಿ ಕೂಡ ದಾಸರೇ ಹೊಡೆಸ್ತಾರೆ ಅಂತ ಹೇಳಿ ಹರೇ ಶ್ರೀನಿವಾಸ, ಎಲ್ಲರಿಗೂ ನಮಸ್ಕಾರಗಳು.
ಹರೇ ಶ್ರೀನಿವಾಸ, ಹರೇ
ಹರೇ ಶ್ರೀನಿವಾಸ,
ಹರೇ ಶ್ರೀನಿವಾಸ, ಹರೇ
ಶ್ರೀನಿವಾಸ.
ಹರೇ ಶ್ರೀನಿವಾಸ, ಜೈ ಶ್ರೀ.
ಶ್ರೀನಿವಾಸ.